ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಡಜನರು ಹೆಚ್ಚಿರುವ ಈ ತಾಲೂಕಿನಲ್ಲಿ ಪವನಶಕ್ತಿ ತಯಾರಿಕಾ ಘಟಕ ಸ್ಥಾಪನೆಯಾಗುತ್ತಿರುವುದು ನಿಜಕ್ಕೂ ಸಂತಸದ ಸಂಗತಿಯಾಗಿದ್ದು, ಈ ಘಟಕದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡುತ್ತೇನೆ ಎಂದು ಶಾಸಕ ಎನ್ ವೈ ಗೋಪಾಲಕೃಷ್ಣ ಹೇಳಿದರು. ತಾಲೂಕಿನ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣ್ಣಕುಪ್ಪೆ ಕ್ರಾಸ್ ಸಮೀಪದಲ್ಲಿ ಸೋಮವಾರ ಟೋಲ್ ಫ್ಯಾಬ್ ರಿನ್ಯೂವೇಬಲ್ ಎನರ್ಜಿ ಮತ್ತು ಇನ್ಫ್ರಾ ಸಂಸ್ಥೆಯಿಂದ ಏರ್ಪಡಿಸಿದ್ದ ನೂತನ ವಿಂಡ್ ಮಿಲ್ ಗೋಪುರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಇಂಡಸ್ಟ್ರಿ ನಿರ್ಮಾಣದಿಂದ ತಾಲೂಕಿನ ಇನ್ನೂರರಿಂದ ಮುನ್ನೂರು ನಿರುದ್ಯೋಗಿ ಯುವಕರಿಗೆ ಕೆಲಸ ದೊರೆಯಲಿದೆ. ನಂಜುಂಡಪ್ಪ ವರದಿಯ ಪ್ರಕಾರ ಈ ತಾಲೂಕಿನಲ್ಲಿ ನಿರ್ಮಾಣವಾಗಬೇಕಿದ್ದ ಅನೇಕ ಸಣ್ಣ ಕೈಗಾರಿಕೆಗಳ ಅನುಷ್ಠಾನದ ಭರವಸೆಗಳು ಇಂದಿಗೂ ಕೈಗೂಡಿಲ್ಲ. ಈ ಇಂಡಸ್ಟ್ರಿ ಆರಂಭವು ನನಗೆ ಅನಿರೀಕ್ಷಿತ ಬೆಳವಣಿಗೆಯಾಗಿ ಅಚ್ಚರಿ ಮೂಡಿಸಿದೆ ಎಂದರು. ಹಿಂದಿನಿಂದಲೂ ಆರಂಭವಾಗುತ್ತಿದೆ ಎಂದು ಹೇಳುತ್ತಲೇ ಬಂದಿದ್ದ ತಾಲೂಕಿನ ಕೊಂಡ್ಲಹಳ್ಳಿಯ ಜವಳಿ ಪಾಕ್ ಘಟಕದ ಸ್ಥಾಪನೆಯು ಇನ್ನೂ ತಳ ಹಂತದಲ್ಲಿಯೇ ಇದೆ. ಗ್ರಾಮಗಳ ಅಭಿವೃದ್ಧಿಗೆ ಸಣ್ಣ ಕೈಗಾರಿಕೆಗಳು ಪ್ರಧಾನ ಪಾತ್ರ ವಹಿಸಲಿವೆ ಎನ್ನುವ ಹಿರಿಯರ ಮಾತು ಈ ತಾಲೂಕಿನಲ್ಲಿ ಇದುವರೆಗೂ ನಡೆಯದಿರುವುದು ನೋವಿನ ಸಂಗತಿಯಾಗಿದೆ ಎಂದರು. ಸಭೆಯಲ್ಲಿ ಟೂಲ್ ಫ್ಯಾಬ್ ಸಂಸ್ಥೆ ಎಂಡಿ ಮದನ್ ಮೋಹನ್ ರಾವ್, ಚೇರ್ಮನ್ಗಳಾದ ವಾಸುದೇವರಾವ್, ಹರ್ಷವರ್ಧನ್, ಮುಖಂಡರಾದ ಕುಮಾರಗೌಡ, ವಕೀಲ ಆರ್ ಎಂ ಅಶೋಕ್ ಇದ್ದರು. ವರದಿಗಾರ ರುದ್ರೇಶ್, A to Z T V, Molakalmuru.
ಯಾವತ್ತೂ ನಾವು ನಿರೀಕ್ಷಣೆ ಮಾಡದೇ ಇರತಕ್ಕಂಥ ಒಂದು ಸಾಧನೆ. ಟೂಲ್ ಫ್ಯಾಬ್ ಅವರು ಹೊಸದಾಗಿ ಇಲ್ಲಿ ಫ್ಯಾಕ್ಟ್ರಿಯನ್ನು ಎಸ್ಟಾಬ್ಲಿಷ್ ಮಾಡಿ ಮಾಡಿ ಸುಮಾರು ಒಂದು ಇನ್ನೂರು ಮುನ್ನೂರು ಜನಕ್ಕೆ ಅನ್ಎಂಪ್ಲಾಯ್ಡ್ ಯೂತ್ಸ್ ಕೆಲಸ ಕೊಡ್ತಕ್ಕಂಥ ಒಂದು ದೊಡ್ಡ ವ್ಯವಸ್ಥೆ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಹಿಂದೆ ಹೇಳಿದ್ದಾರೆ, "Industries are the temples of India" ಅಂತ. ಅದಕ್ಕೆ ಕಾರಣ, ನಿರುದ್ಯೋಗ ನಿವಾರಣೆಗಳಾಗಬೇಕಂದ್ರೆ industrialisation is very important. Industrialisation, ಔದ್ಯೋಗಿಕ ಔದ್ಯೋಗಿಕೀಕರಣ ಆಗದೆ ಹೋದರೆ ಯಾವ ಯೂತ್ ಕೂಡ, ಯಾವ ದೇಶ ಕೂಡ ಮುಂದುವರಿಯುತ್ತೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬೆಂಗಾಡಾಗಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಥರ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಅದು ಟೆಕ್ನಿಕಲ್ ನೋ how ಬೇಗನೆ ಬೇಸ್ ಆಗಿರ್ತಕ್ಕಂಥ ಈ ದೊಡ್ಡ ಇಂಡಸ್ಟ್ರಿನ ಈ ಕುಗ್ರಾಮ ಮೊಳಕಾಲ್ಮೂರು ತಾಲೂಕಲ್ಲಿ ಬರ್ತಕ್ಕಂಥ ಈ ಒಂದು ಹಳ್ಳಿಗಳಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ರಿಯಲಿ ಗ್ರೇಟ್. ಆ ವಿಚಾರದಲ್ಲಿ ನಾನು ತುಂಬ ಸಂತೋಷ ಪಡ್ತೀನಿ. ಇಂಥ ಕಾರ್ಯಕ್ರಮಗಳು, ಇಂಥ ವ್ಯವಸ್ಥೆಗಳು ಹಿಂದಿನಿಂದ ಬರೀ ಮಾತಿನಲ್ಲಿ ಹೇಳ್ತಕ್ಕಂಥ ಸರ್ಕಾರಗಳು ಯಾವುದು ಕೂಡ ಇಲ್ಲಿ ಕಾರಿಡಾರ್ ಅಂತ ಹೇಳಿದರು, ಇಂಡಸ್ಟ್ರಿಯಲೈಸೇಷನ್, ಟೆಕ್ಸ್ಟೈಲ್ ಪಾರ್ಕ್ಗಳು ಅಂತ ಹೇಳಿದ್ರು. ಯಾವುದು ಕೂಡ ನಮ್ಮ ಜಿಲ್ಲೆಗೆ ಇಂಪ್ಲಿಮೆಂಟ್ ಆಗಲಿಲ್ಲ, ಎಸ್ಪೆಷಲಿ ಮೊಳಕಾಲ್ಮೂರು ತಾಲೂಕು. ನಂಜುಂಡಪ್ಪ ಅನುಷ್ಠಾನ ಪ್ರಕಾರ ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ಅಂತ ಅನಿಸ್ಕೊಂಡು ಇಂಡಸ್ಟ್ರಿಯಲೈಸೇಷನ್ ಇಂಪಾರ್ಟೆಂಟ್ ಕೊಡಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಕೂಡ ಯಾವುದಾಗಿರಲಿ. ಉದಾಹರಣೆಗೆ ಕೊಂಡಳ್ಳಿಯಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೂವತ್ತೈದು ಅಪ್ರೂವ್ ಮಾಡ್ಕೊಂಡು ಇವತ್ತು ಕೂಡ ಟೆಕ್ಸ್ಟೈಲ್ ಆಗ್ತಾ ಇದೆ. ಇಂಥ ಪರಿಸ್ಥಿತಿ ಕೂಡ, ಇಂಥ ಒಂದು ರೀತಿಯಲ್ಲಿ ಟೂಲ್ ಫ್ಯಾಬ್ನವರು ಎಷ್ಟು ಬಹಳಷ್ಟು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ, ಒಳ್ಳೆ ವಾತಾವರಣ ಕೊಡ್ತಕ್ಕಂಥ ಕೆಲಸ ಮಾಡಿದರೆ ಆರ್ಥಿಕ ಪ್ರತಿಯೊಬ್ಬರು ಕೂಡ ಹೆಣ್ಣು ಗಂಡು ತನ್ನ ಸ್ವಂತ ಇರ್ತಕ್ಕಂಥ ಒಂದು ಸಬಲತೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಈ ಫ್ಯಾಕ್ಟ್ರಿಯಲ್ಲಿ ಮಾಡಿದ್ರಿಂದ ನಾನು ತುಂಬ ಸಂತೋಷ ಆಗಿದೆ. ಇವತ್ತು ಇನಾಗ್ರೇಟ್ ಮಾಡಲಿಕ್ಕೆ ನನಗೆ ಇದೊಂದು ನನಗೆ ಆಪರ್ಚುನಿಟಿ ಅಂತ ನಾನು ತಿಳ್ಕೊಳ್ತೀನಿ. ನಾನು ಇದು ನಾನು ಎಮ್ ಎಲ್ ಆಗಿ ಅಲ್ಲ, ಕರ್ತವ್ಯ ನಿರ್ವಹಿಸಿದ್ದೀನಂತಲ್ಲ, ಒಬ್ಬ ಸಾರ್ವಜನಿಕರಾಗಿ ನನ್ನ ಕರೆದು ಇನಾಗ್ರೇಷನ್ ಮಾಡಿದ್ದಕ್ಕೆ it's A great thing ಅಂತ.
ಭಾಳ ಸಂತೋಷ ಆಗಿದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.